ನಮಸ್ಕಾರ ವೀಕ್ಷಕರೇ ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ ಎನ್ ಸಿಐ ನ್ಯೂಸ್ಗೆ ಸ್ವಾಗತ ಪಿಎಂಸಿ ಮಾರುಕಟ್ಟೆ ಸ್ಥಾಪನೆಗೆ ರಾಜ್ಯ ರೈತ ಸಂಘದಿಂದ ಮನವಿ ಸಲ್ಲಿಸಿದ್ರು ಕೊಪ್ಪಳ ಜಿಲ್ಲೆಯಲ್ಲಿ ರೈತರು ಅತಿ ಹೆಚ್ಚು ತಮ್ಮ ತೋಟದಲ್ಲಿ ವಿವಿಧ ಬೆಳೆಗಳನ್ನು ಬೆಳೀತಾ ಇದ್ದು ತೋಟಗಾರಿಕೆ ಬೆಳೆಗಾರಿಕೆ ಇಲ್ಲಿವರೆಗೂ ಕೊಪ್ಪಳ ಜಿಲ್ಲೆಯಲ್ಲೊಂದು ಸೂಕ್ತ ಎಪಿಎಂಸಿ ಮಾರುಕಟ್ಟೆಗಳು ಇಲ್ಲ ಎಪಿಎಂಸಿ ಮಾರುಕಟ್ಟೆ ಇಲ್ಲದೆ ಕಾರಣ ಜಿಲ್ಲೆಯ ರೈತರು ತಮ್ಮ ತೋಟದಲ್ಲಿ ಬೆಳೆದ ಬೆಳೆಯನ್ನ ಅಕ್ಕಪಕ್ಕದ ಜಿಲ್ಲೆಗೆ ತೆರಳಿ ಕಡಿಮೆ ದರಕ್ಕೆ ದಲ್ಲಾಳಿಗಳ ವ್ಯಾಪಾರಸ್ಥರಿಗೆ ಮಾರಾಟ ಮಾಡುತ್ತಾರೆ ಕೊಪ್ಪಳದ ರೈತರಿಗೆ ಇನ್ನಷ್ಟು ಉತ್ತೇಜನ ಕೊಡುವ ಸಲುವಾಗಿ ಕೊಪ್ಪಳ ಜಿಲ್ಲೆ ತೋಟಗಾರಿಕೆ ಬೆಳೆಗಾರಿಗೆ ಪ್ರತ್ಯೇಕ ಮಾರು ಮಾಡಲು ನಗರದಲ್ಲಿ ಒಂದು ಹೊಸದಾಗಿ ತೋಟಗಾರಿಕೆ ಎಪಿಎಂಸಿ ಮಾರುಕಟ್ಟೆ ಸ್ಥಾಪನೆ ಮಾಡುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಆದ ಅಂದಪ್ಪ ರುದ್ರಪ್ಪ ಕೋಳೂರ ಹಾಗೂ ದೇವರೆಡ್ಡಿ ನಾಗರೆಡ್ಡಿ ಇವರ ನೇತೃತ್ವದಲ್ಲಿ ಕುಕನೂರು ತಾಲೂಕಿನ ತಹಸೀಲ್ದಾರ್ ಕಚೇರಿಯಲ್ಲಿ ಶಿರಸ್ತೆದಾರು ಆದ ಬಸವರಾಜ್ ಮಡಿವಾಳರ ಇವರ ಮೂಲಕ ಕೊಪ್ಪಳ ಜಿಲ್ಲಾಧಿಕಾರಿಗಳು ಆದ ಸುರೇಶ್ ಇಟ್ನಾಟ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಗಿದೆ ಮನವಿ ಪತ್ರ ಸ್ವೀಕರಿಸಿದ ಬಸವರಾಜ್ ಮಡಿವಾಳರ ಇವರು ನಿಮ್ಮ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ಕಳುಹಿಸಿಕೊಡುವುದಾಗಿ ಕೊಟ್ಟಿದ್ದಾರೆ ಕೊಪ್ಪಳ ಜಿಲ್ಲಾ ಆಡಳಿತ ಭವನದಲ್ಲಿ ಎಪಿಎಂಸಿ ಸ್ಥಾಪನೆ ಮಾಡಲು ಸಭೆ ಮಾಡಿ ಸಭೆಯಲ್ಲಿ ನಿರ್ಧಾರ ಕೈಗೊಂಡು ತೋಟಗಾರಿಕೆಯಲ್ಲಿ ವಿವಿಧ ಬೆಳೆ ಬೆಳೆದ ಬೆಳೆಗಾರರಿಗೆ ಮಾರಾಟ ಮಾಡಲು ಎಪಿಎಂಸಿ ಅವಶ್ಯಕವಿದ್ದು ತೋಟಗಾರಿಕೆ ಬೆಳೆಗಾರಿಕೆ ಶೀಘ್ರದಲ್ಲೇ ಜಿಲ್ಲೆಯಲ್ಲಿ ಒಂದು ಹೊಸದಾಗಿ ಎಪಿಎಂಸಿ ಮಾರುಕಟ್ಟೆಯನ್ನ ಸ್ಥಾಪನೆ ಮಾಡಲು ಮನವಿ ಸಲ್ಲಿಸಲಾಗಿದೆ ಅಂದಪ್ಪ ಜಿಲ್ಲೆಯಲ್ಲಿ ಒಂದು ತೋಟಗಾರಿಕೆ ಬೆಳೆಗಾರರ ಇದ್ದಾರೆ ಬೆಳೆಗಾರರ ಜಗ್ ಜನ ಬೆಳೀತಾರೆ ಬೆಳೆದ್ರ ಸಹಿತವಾಗಿ ಅವ್ರಿಗೆ ಒಳ್ಳೆಯ ಮಾರುಕ ಮಾರುಕಟ್ಟೆ ಇಲ್ಲ ಕೊಪ್ಪ ಜಿಲ್ಲೆಯಲ್ಲಿ ಮಾರುಕಟ್ಟೆ ಇಲ್ಲದಕ್ಕೆ ಬೇರೆ ಇವತ್ತು ಹೂವು ಹಣ್ಣು ಹಂಪಲು ತರಕಾರಿ ಏನೆಲ್ಲ ಬೆಳೆದ್ರೂ ಇವತ್ತು ಬೇರೆ ಜಿಲ್ಲೆದಾಗ ದಲ್ಲಾಳಿಗಳಿಗೆ ಪುಷ್ಯ ಕೊಟ್ಟು ಬರ್ತಾರೆ ನಮ್ಮ ಜಿಲ್ಲೆದಾಗ ಒಂದು ಮಾರುಕಟ್ಟೆ ಇಲ್ಲದಕ್ಕೆ ಭಾಳ ಸಮಸ್ಯೆ ಆಗೈತಿ ಇವತ್ತು ಜಿಲ್ಲೆದಾಗ ಒಂದು ಮಾರುಕಟ್ಟೆನ ಅವಶ್ಯಾಗಿ ಒಂದು ಮಾರುಕಟ್ಟೆ ಮಾಡೋಂಥ ವ್ಯವಸ್ಥೆ ಆಗಬೇಕು ಆ ವ್ಯವಸ್ಥೆ ಆದರೆ ಇವೆಲ್ಲ ಇದು ತೋಟಗಾರಿಕೆ ಬೆಳೆ ಬೆಳೆಗಾರಿಗೆ ಅನುಕೂಲ ಆಕೈತೆ ಹೇಳಿ ನಾವು ಒಂದು ತ ಕುಕ್ನೂರು ತಹಶೀಲ್ದಾರ್ ಮೂಲಕ ಮಾನ್ಯ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಪತ್ರ ಇವತ್ತು ಸಲ್ಲಿಸೀವಿ ಆ ಮನವಿ ಪತ್ರಿಗೆ ಒಂದು ಸ್ಪಂದನೆ ಕೊಟ್ಟು ಇವತ್ತು ಜಿಲ್ಲಾ ಜಿಲ್ಲಾಧಿಕಾರಿಗಳು ಇವತ್ತು ಅದನ್ನೇನಿತಿ ಇವತ್ತು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಅದನ್ನು ಒಂದು ಸ ಜಿಲ್ಲಾ ಇದರೊಳ ಮಟ್ಟದಾಗ ಒಂದು ಸ ಕೆ ಡಿ ಪಿ ಮೀಟಿಂಗಲ್ಲಿ ಒಂದು ಸಭೆ ಖಾಲಿ ಸಭೆ ಮಾಡಿ ಚರ್ಚೆ ಮಾಡಿ ಒಂದು ಜಿಲ್ಲೆದಾಗ ಅದು ತೋಟಗಾರಿಕೆ ಬೆಳೆಗಾರರಿಗೆ ಒಂದು ಮಾರುಕಟ್ಟೆ ಎ ಪಿ ಎಮ್ ಸಿ ಮಾರುಕಟ್ಟೆ ತೆರೆ ಅಂತ ವಿಚಾರ ಮಾಡಬೇಕೆಂದು ರೈತ ಸಂಘದಲ್ಲಿಂದ ನಾವು ತಹಸೀಲ್ದಾರ್ ಕಚೇರಿಯಲ್ಲಿ ಮನವಿ ಸಲ್ಲಿಸಿದ್ವಿ ಆ ಮನವಿ ಪ್ರಕಾರ ಇವತ್ತು ಮಾಡಬೇಕಂತಂದು ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮ ಮೂಲಕ ಮನವಿ ಮಾಡ್ತೇನೆ ಧನ್ಯವಾದಗಳು ಕೊಪ್ಪಳ ಜಿಲ್ಲೆಯಲ್ಲಿ ಏನು ನಮ್ಮ ಎಲ್ಲ ಕಡೆ ಎಲ್ಲರಿಗೂ ಅನ್ಕೊಂಡು ಯಾವ್ದಾದ್ರು ನಾನು ಈಗ ನಮ್ಮ ಜಿಲ್ಲೆದಾಗ ಎಷ್ಟು ತಾಲೂಕು ಒಟ್ಟು ತಾಲೂಕಿನಲ್ಲೇ ಕೆಲವೊಂದು ಫೋನ್ ಕಾರ್ಯಕ್ಕೆ ಬೆಳೆಗಾರಕ್ಕೆ ಜೊಂದು ಜನ ಇದ್ದಾರೆ ಆ ಬೆಳೆಗಾರರಿಗೆ ಒಂದು ಸುತ್ತ ಮಾರುಕಟ್ಟೆ ಇಲ್ಲ ಎಷ್ಟೋ ಜನ ರೈತರು ಫೋನ್ ಮಾಡ್ತಾರೆ ಈಗ ಎಲ್ಲ ಕಡೆ ಬೆಳಿತೀವಿ ನಾವು ಫೋನ್ ಕಾರ್ಯಕ್ಕೆ ನಮ್ಮ ಜಿಲ್ಲೆಯ ಸುತ್ತಾದ ಮಾರುಕಟ್ಟೆ ಇಲ್ಲ ಅನ್ನೋ ಮುಖ್ಯ ಪ್ರಶ್ನೆ ನಾವು ಮುಂದ್ಬಿಟ್ಟು ಬಂತು ಕಾರಣಾಗಿ ನಮ್ಮ ಏನು ಕೊಪ್ಪಳ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡಿದ್ವಿ ಏನಂದ್ರೆ ನಾವು ತಹಶೀಲ್ದಾರ್ ಮೂಲಕ ಕಳಸ ಕಳಿಸ್ಬೇಕಂತ ನಾವು ಶೀಘ್ರದಲ್ಲಿ ಆ ಒಂದು ಜಿಲ್ಲಾಧಿಕಾರಿ ನಮ್ಮ ತಹಶೀಲ್ದಾರ್ ತಹಶೀಲ್ದಾರ್ ಅಧಿಕಾರಿಗಳಾದರೂ ಅದೊಂದು ಜಿಲ್ಲೆಯಲ್ಲಿ ಬೆಳಗ ಯಾವುದೇ ಬೆಳೆ ಬೆಳಿಗ್ಗೆ ಹೂ ಬೆಳಿಬಹುದು ಇನ್ನೊಮ್ಮೆ ಕೈಪಾಲೆ ಏನೋ ಬೆಳೆಯೋ ಆ ಬೆಳೆಗಾರರಿಗೆ ಒಂದು ಒಳ್ಳೆ ಮಾರುಕಟ್ಟೆ ಇಲ್ಲ ಒಳ್ಳೆ ಜಿಲ್ಲಾ ಒಂದು ಒಳ್ಳೆ ಕೆಲ್ದು ಎಲ್ಲ ರೈತ ಹಾಗೂ ರೈತ ತೋಟಗಾರಿ ಬೆಳಗ್ಗೆ ಬೆಳೆ ಬೆಳೆಗಾರ ರೈತರಿಗೆ ಅನುಕೂಲ ಮಾಡಬೇಕಂದ್ರೆ ನಾವು ಏನ ತಹಶೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಗೆ ನಾವು ಏನ್ ನಮ್ಮ ಶ್ರೇಯಸ್ಥರಿಗೆ ಮನವಿ ಸಲ್ಪಿಸಿದ್ರು ಅವ್ರು ಈ ಮನವಿ ಸ್ವೀಕಾರ ಮಾಡ್ಕೊಂಡು